ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಫೇಸ್ಬುಕ್ನಲ್ಲಿ ರಾಜೇಶ್ ಶೆಟ್ಟಿ ಅಂತನ್ನೋರು ಕಥೆಗಳನ್ನು ಹೇಳ್ತಾ ಇರ್ತಾರೆ. ಅದರಲ್ಲಿ ಒಂದು ಕಥೆ ಇದು. ಒಂದು ಊರೊಳಗೆ ಒಂದು ಕುಟುಂಬ, ತಾಯಿ ಮಗ ಇದ್ದಾರೆ. ತಾಯಿಗೆ ವಯಸ್ಸಾಗಿದೆ, she is bed ridden. So ಮಗನಿಗೆ ಮದುವೆ ಆಯಿತು. ಮದುವೆ ಆದ ನಂತರ ಸೊಸೆಯನ್ನು ಮನೆಗೆ ಕರ್ಕೊಂಡು ಬರ್ತಾರೆ. ಮೊದಲನೇ ದಿವಸ, ಸೊ ಅವರ ಫಸ್ಟ್ ನೈಟ್, ಮನೆಯೊಳಗೆ ಹೆಚ್ಚು ಜನ ಇಲ್ಲ ಅಂಥೇಳಿ ಸಾಮಾನ್ಯವಾಗಿ ಅವರು ಅವನು ಹೋಟೆಲ್ನಿಂದ ಊಟ ತರಿಸ್ತಾ ಇರ್ತಾನೆ. ಅವತ್ತು ಹೋಟೆಲ್ನಿಂದ ಊಟ ತರಿಸಿದ. ತರಿಸಿದ ನಂತರ ಸೊಸೆ ಹೇಳ್ತಾಳೆ, ಅವನ ಹೆಂಡತಿ, ಸೊ ಅತ್ತೆಗೆ ಮೊದಲು ಊಟ ಮಾಡಿಸೋಣ, ಆಮೇಲೆ ನಾವು ಮಾಡೋಣ ಅಂತ. ಇವನು ಮಗ ಏನು ಹೇಳ್ತಾನೆ, ಏ ಬೇಡ ಬೇಡ, ಇವತ್ತು ಮೊದಲೇ ದಿವಸ ನಮ್ಮದು, will enjoy ಸರಿಯಾಗಿ. ಆಕೆದೇನ ಯಾವಾಗಲೂ ಬೆಡ್ ರಿಡನ್ನೇ, ಇಷ್ಟು ದಿವಸ ನನಗೆ ತ್ರಾಸು ಕೊಟ್ಟೇ ಕೊಟ್ಟಾಳೆ ಆಕಿ, ಹಾಸಿಗೆ ಹಿಡಿದು ಬಿಟ್ಟಾಳೆ, ಆಕೆ ಬಗ್ಗೆ ಮಾತೆಲ್ಲ ಕೆಡಿಸ್ಕೊಳ್ಳೋದು ಬೇಡ, ಇವತ್ತಿಲ್ಲ ನಾಳೆ ಸತ್ತು ಹೋಗೋಳಕ್ಕೆ, ಹೋದರೆ ಹೋಗಲಿ ಬಿಡು, ಸತ್ತರು ಸಾಯಲಿ, ಬೇಡ ಅಂತಾನು. ಮೊದಲು ನಾವು ಎಂಜಾಯ್ ಮಾಡೋಣ, ನಾವು ಊಟ ಮಾಡೋಣ, ನಮ್ಮ ಪಾಡಿ ನಾವು ಇರೋಣ. ಇದು ಈ ಮನೋಭಾವನೆ ಅವನ ಹೆಂಡತಿಗೆ ಸರಿ ಹೊಂದಲ್ಲ. ಆಕೆ ಎಷ್ಟೇ ಸಲ ತಿಳುವಳಿಕೆ ಹೇಳಿದರೂ ಸಹಿತ ಅವನು ತಿಳ್ಕೊಳ್ಳಿಕ್ಕೆ ತಯಾರಿಲ್ಲ. ಅದಕ್ಕೆ ಆಕೆ ಏನು ಮಾಡ್ತಾಳೆ, ಬಡ ಬಡ ತನ್ನ ಗಂಟು ಮುಟ್ಟಿ ಕಟ್ಕೊಂಡು ತವ್ರ ಮನೆಗೆ ಹೋಗ್ಬಿಡ್ತಾಳೆ, ನಾನು ನಿನ್ನ ಜೊತೆಗೆ ಇರಲ್ಲ ಅಂಥೇಳಿ. ಈ ಥರದ ಮನೋಭಾವನೆ ಇರಲ್ಲ. ಆಯಿತು, ಕೆಲವು ದಿವಸ ಆಯಿತು. ಕೆಲವು ದಿವಸ ಆದ ನಂತರ ಆಕೆ ಇವನಿಗೆ ಡೈವರ್ಸ್ ಕಳಿಸ್ತಾಳೆ, ಡೈವರ್ಸ್ ನೋಟಿಸ್. ಡೈವರ್ಸ್ ಆಗುತ್ತೆ. ಆಮೇಲೆ ಇವನು ಇನ್ನೊಂದು ಮದುವೆ ಮಾಡ್ಕೋತಾನೆ, ಆಕೆನೂ ಮತ್ತೊಂದು ಮದುವೆ ಮಾಡ್ಕೋತಾಳೆ. ಇಬ್ಬರದ್ದು ಸಂಸಾರ ನಡೀತಾ ಇರುತ್ತೆ, ಇಬ್ಬರಿಗೂ ಮಕ್ಕಳಾಗತ್ತೆ. ಇವನಿಗೆ ಮೊದಲೇ ಎರಡನೇ ಹೆಂಡತಿಯಿಂದ, ಆಕೆಗೆ ಎರಡನೇ ಗಂಡಿಂದ ಮಕ್ ಮಕ್ಕಳಾಗ್ತಾವೆ. ಮಕ್ಕಳಾದ ನಂತರ ಇವರಿಗಿಬ್ಬರಿಗೂ ವಯಸ್ಸಾಗತ್ತೆ. ವಯಸ್ಸಾದ ನಂತರ ಅಲ್ಲೇ ಏನಾಕೆ ಮೊದಲೇ ಹೆಂಡತಿ ಬಿಟ್ಟು ಹೋಗಿದ್ಲಲ್ಲ, ಆಕೆ ತನ್ನ ಮಕ್ಕಳಿಗೆ ಹೇಳ್ತಾಳೆ ಒಂದು ದಿವಸ, ನಾನು ತೀರ್ಥಯಾತ್ರೆಗೆ ಹೋಗಬೇಕಪ್ಪ, ನನಗೆ ಸರಿ ವ್ಯವಸ್ಥೆ ಮಾಡಿಕೊಡ್ರಿ ಅಂತ. ಅದಕ್ಕೆ ಆಕೆ ಮಕ್ಕಳು ಹೇಳ್ತಾರೆ, ನೋ ನೋ ನೋ, ನೀವು ಒಬ್ಬೇಕೆ ತೀರ್ಥಯಾತ್ರೆಗೆ ಹೋಗೋದಲ್ಲ, ನಿನಗೆ ವಯಸ್ಸಾಗಿದೆ, ನಾವು ನಿನ್ನ ಜೊತೆಗೆ ಬರ್ತೀವಿ, ಎಲ್ಲರೂ ಕೂಡಿ ಹೋಗೋಣ ತೀರ್ಥಯಾತ್ರೆಗೆ ಅಂತ.
ಆಯಿತು, ತೀರ್ಥಯಾತ್ರೆಗೆ ಹೋಗ್ತಾರೆ. ತೀರ್ಥಯಾತ್ರೆಗೆ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಆಕೆ ನೋಡ್ತಾಳೆ. ಎಲ್ಲ ಹರಿದಂಥ ಶರ್ಟ್ಗಳು, ಡ್ರೆಸ್ಸುಗಳು, ಶಾಬಿ ಲುಕ್, ಒಂಥರ ಎಲ್ಲ ವೀಕ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ನೋಡ್ತಾಳೆ. ಆಕೆಗೆ ಏನು ಅನಿಸುತ್ತೆ ಏನೋ, ತನ್ನ ಮಕ್ಕಳಿಗೆ ಹೇಳ್ತಾಳೆ, ನೋಡಪ್ಪ ಅವರು ಎಷ್ಟೊಂದು ಇದರೊಳಗಿದ್ದಾರೆ, ಎಲ್ಲ ಒಂಥರ ಶಾಬಿ ಲುಕ್ಕು, ಎಲ್ಲ ಚಿಂತೆಯೊಳಗಿದ್ದಂಗೆ ಅದಾರೆ, ಸ್ವಲ್ಪ ಅವ್ರಿಗೆ ಕರ್ಕೊಂಡು ಹೋಗಿ ಸ್ನಾನ ಗೀನ ಮಾಡಿಸಿ ಬೇರೆ ಡ್ರೆಸ್ ಹಾಕಿಸು ಅಂತ. ಸೊ ಮಕ್ಕಳು ಒಪ್ಕೋತಾರೆ. ತಾಯಿಯ ವಾ ಮಾತಂದರೆ ವೇದವಾಕ್ಯ ಇದ್ದಂಗೆ. ಸೊ ಇವರು ಅವ್ನು ಕರ್ಕೊಂಡು ಹೋಗಿ ಎಲ್ಲ ಸ್ನಾನ ಗೀನ ಮಾಡಿಸಿದ್ರೆ ಸಾಕು. ಆವಾಗ ಆಕೆ ರಿಕಗ್ನೈಸ್ ಮಾಡ್ತಾಳೆ, ಅವನು ಬೇರೆ ಯಾರೂ ಅಲ್ಲ, ಆಕೆ ಮೊದಲನೇ ಗಂಡ ಅಂತ. ಆಕೆ ಅವನು ಕೇಳ್ತಾಳೆ, ಯಾಕ್ರಿ ನೀವು ಹಿಂಗಿದ್ದೀರಿ, ಈ ಥರ ಎಲ್ಲ ಅರಿವೆ ಎಲ್ಲ ಹರಿದಿದೆ, ಎಲ್ಲ ಅದೇ ಒಂಥರ ಶಾಬಿ ಲುಕ್, ಇಷ್ಟೊಂದು ಇದರೊಳಗಿದ್ದೀರಿ, ಬಡತನದ ಒಂದು ಮುಖಚರ್ಯೆಯಲ್ಲಿದ್ದೀರಿ, ಏನಾಯಿತು ಅಂತ, ದಾರಿದ್ರ್ಯೊಳಗಿದ್ದೀರಿ. ಅವನು ಹೇಳ್ತಾನೆ, ಇಲ್ಲ ನನ್ನ ಮಕ್ಕಳು ನಂಗೆ ಮನೆಯಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ, ಊಟ ಗೀಟ ಏನು ಕೊಡಲ್ಲ, ಏನು ಮಾಡಲ್ಲ, ಅದಕ್ಕೆ ನನ್ನ ಪರಿಸ್ಥಿತಿ ಹಿಂಗಾಗಿದೆ ಸಮಸ್ಯೆ. ಅದಕ್ಕೆ ಆಕೆ ಹೇಳ್ತಾಳೆ, ಅವನ ಹತ್ರ ಬಂದು ಹೇಳ್ತಾಳೆ, ನೋಡು ಮೊದಲನೇ ದಿವಸ ನಾನು ಹೇಳಿದ್ದೆ ನಿನಗೆ, ಸೊ ತಾಯಿಗೆ ವಯಸ್ಸಾದಂಥ ತಾಯಿಯನ್ನು ಕಾಳಜಿ ಮಾಡಬೇಕು, ಆಕೆಗೆ ಮೊದಲು ಊಟ ಮಾಡಿಸಿ ಆಮೇಲೆ ನಾವು ಮಾಡೋಣ ಅಂತ. ಸೊ ನೀನು ನನ್ನ ಮಾತು ಕೇಳಲಿಲ್ಲ ಕೇಳಲಿಲ್ಲ ಅಂದರೆ ಅದರ ಕರ್ಮ, ನೀನೇನು ಅವಾಗ ಮಾಡಿದಿ ಅದನ್ನು ಈಗ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ನಿರ್ಮಾಣ ಆಗಿದೆ. ಅಂದರೆ ಹಿರಿಯರಿಗೆ ನೀನು ಗೌರವ ಕೊಟ್ಟಿಲ್ಲ, ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಅದನ್ನು ಸ್ವತಃ ನಾವು ಅನುಭವಿಸಬೇಕಾಗತ್ತೆ. ಸೊ ನಮ್ಮ ಅಂತ್ಯಕಾಲದಲ್ಲಿ ಇರ್ಬೋದು ಮತ್ತೊಂದು ಸಲ. ಅಂದರೆ ಸ್ವರ್ಗ ನರಕ ಬೇರೆ ಕಡೆ ಇಲ್ಲ, ಎಲ್ಲ ಇಲ್ಲೇ ಅವ. ಚೇತನ ನಾವು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದು ವಾಪಸ್ ಬರುತ್ತೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದು ವಾಪಸ್ ಬರುತ್ತೆ. ಸೊ ಧ್ವನಿ ಮತ್ತು ಪ್ರತಿಧ್ವನಿ, ಪುನಃ ಪುನಃ ನಾವು ಹೇಳ್ತೀವಿ ಧ್ವನಿ ಮತ್ತು ಪ್ರತಿಧ್ವನಿ. ನಾವೇನನ್ನು ಕೊಡ್ತೀವೋ ಸಮಾಜಕ್ಕೆ, ಜಗತ್ತಿಗೆ, ಅದು ನಮಗೆ ವಾಪಸ್ ಬರುತ್ತೆ. ಅದಕ್ಕೆ ಹಿರಿಯರಿಗೆ ಸಂಸ್ಕಾರ ಕೊಡೋದು, ಗೌರವ ಕೊಡೋದು, ಇದು ನಮಗೆ ಅಂಥ ಸಂಸ್ಕಾರ ಬೇಕು. ಅದು ಬಾಲ್ಯದಿಂದಲೇ ಇರುತ್ತೆ. ಎಷ್ಟು ಬರೀ ಬಾಲ್ಯ ಒಂದೇ ಅಲ್ಲ ನಾವು ಹೇಳೋದು. ಸೊ ಇವನ್ ಶಿಶು ತಾಯಿಯ ಗರ್ಭದಲ್ಲಿದ್ದಾಗ ಸಹಿತ ತಾಯಿಗೆ ಯಾವ ಥರದ ಸಂಸ್ಕಾರ ಇರುತ್ತೆ, ಯಾವ ಥರದ ನಡವಳಿಕೆ ಇರುತ್ತೆ, ಬಿಹೇವಿಯರ್. ಸೊ ಆಕೆ ಏನನ್ನು ಕೇಳ್ತಾಳೆ, ಏನನ್ನು ನೋಡ್ತಾಳೆ, ಅದು ಎಲ್ಲನೂ ಸಹಿತ ಆ ಶಿಶು ಮತ್ತು ಭ್ರೂಣದ ಮೇಲೆ ಪರಿಣಾಮ ಬೀರುತ್ತೆ. ಆ ಮಗು ಸೊ ಹೊರಗೆ ಭೂಮಿಗೆ ಬಂದ ನಂತರ ಬೆಳೀತಾ ಬೆಳೀತಾ ಅದೇ ಥರದ ಒಂದು ಸಂಸ್ಕಾರವನ್ನು ಪಡೆಯುತ್ತೆ. ಅದಕ್ಕೆ ತಾಯಂದಿರು ಗರ್ಭ ಧರಿಸಿದಾಗೂ ಸಹಿತ ಒಳ್ಳೆಯ ವಿಚಾರಗಳನ್ನೇ, ಧನಾತ್ಮಕ ವಿಚಾರಗಳನ್ನೇ ಮಾಡಿದರೆ ಮಕ್ಕಳು ಸಹಿತ ಅದೇ ಥರ ಬೆಳೀತಾರೆ. ಸೊ ಧನ್ಯವಾದಗಳು.